ಒಂದು ಮೋರ್ ದೆನ್ 5 ವರ್ಷದಿಂದ ನಾವು ಈ ಕೌನ್ಸಿಲ್, ಅಂದರೆ ಅಲೈಡ್ ಕೋರ್ಸಸ್ಗಳಿಗೆ ಒಂದು ಕೌನ್ಸಿಲ್ ಮಾಡಬೇಕು ಅಂತ ತುಂಬ ಟೈಮಿಂದ ಇದ್ರ ಬಗ್ಗೆ ವಿಚಾರ ಆಗ್ತಿತ್ತು. ಯಾಕಂದರೆ ಇವ್ರು ನಮ್ಮ ಕಾಲೇಜ್ಗಳಲ್ಲಿ ಕಲ್ತವ್ರಿಗೆ ಒಂದು ರೆಕಗ್ನೈಸೇಷನ್, ಒಂದು ರಿಜಿಸ್ಟ್ರೇಷನ್, ಒಂದು ಸರ್ಟಿಫಿಕೇಷನ್ ಇಲ್ಲದೆ ಇದ್ದಿದ್ದ ಕಾರಣಕ್ಕೆ ಅವ್ರಿಗೆ ಹೊರದೇಶಕ್ಕೆ ಹೋಗೋಕ್ಕೆ, ಸರ್ವಿಸ್ ಮಾಡೋಕೆ ಆಗ್ತಿರ್ಲಿಲ್ಲ. ಹಾಗಾಗಿ this concept of having a national ಲೆವೆಲಲ್ಲಿ ಒಂದು apex body, apex council came into act. ಅಂದರೆ ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನಲ್ಲಿ ಸುಪ್ರೀಂ ಕೋರ್ಟಿಗೆ ಹೋಗಿ ಅಲ್ಲಿಂದ ಎಲ್ಲ ಸ್ಟೇಟ್ಗಳಲ್ಲೂ ಮಾಡಬೇಕು ಅನ್ನೋ ಡೈರೆಕ್ಷನ್ಸ್ ಬಂದಿತ್ತು. ಆದರೆ ನಾವೇ, Karnataka is the first state to have a state council of its own. ಸೆಂಟ್ರಲಿನ chairperson Shrimati ಯಜ್ಞ ಡಾಕ್ಟರ್ ಅವರು ಬಂದಿದ್ದಾಗ, ಈಗ ಬಂದು ಇವತ್ತು ನಮ್ಮ ಸ್ಟೇಟ್ ಕೌನ್ಸಿಲ್ದು ಇನಾಗ್ರೇಷನ್ ಇವತ್ತು ಮಾಡಿದ್ದೀವಿ. ಅದು ನಮ್ಮ ಕರ್ನಾಟಕದ ಏನು ಡೈರೆಕ್ಟರೇಟ್ ಆಫ್ ಮೆಡಿಕಲ್ ಎಜುಕೇಷನ್ನು ಆಫೀಸೂ ಇದೆ. ಇಲ್ಲೇ ನಾವು ಸ್ಟೇಟ್ ಕೌನ್ಸಿಲ್ಗೂ ಜಾಗ ಕೊಟ್ಟು ನಮ್ಮ ಹಳೆ ಕಟ್ಟಡದಲ್ಲಿ ಅದನ್ನು ಹೊಸ ನವೀಕರಣ ಮಾಡಿ ಕೌನ್ಸಿಲಿನ ಚೇರ್ಮನ್ ಪ್ರೊಫೆಸರ್ ಇಫ್ತಿಕಾರ್ ಇದ್ದಾರೆ. ಅವರ ನೇತೃತ್ವದಲ್ಲಿ 24 ಜನ ಮೆಂಬರ್ಸನ್ನು ಐಡೆಂಟಿಫೈ ಮಾಡಿ ಕೌನ್ಸಿಲನ್ನು ಪೂರ್ತಿ ಪ್ರಮಾಣದಲ್ಲಿ ಇನಾಗ್ರೇಟ್ ಮಾಡಿ Launch ಮಾಡಿದೆ.
What are the advantages?
ಅದೇ it is like ಆಗ್ಬೋದು, MBBS ಅವ್ರು ಆಗ್ಬೋದು. ಈ this registration is like a license for us to go anywhere and serve. So ಇದು ಅವರಲ್ಲಿ ಮುಂಚಿತವಾಗಿ ಇರಲಿಲ್ಲ. ಈಗ ಅದು ಕೊಟ್ಟ ಮೇಲೆ ಅವ್ರಿಗೆ ಅದರಲ್ಲಿ
ಆಲ್ ಇಂಡಿಯಾ ಅಥಾರಿಟಿಗಿಂತ ಇದನ್ನೇ
ನಮ್ಮ medical education minister doctor Sharan Prakash Patil sir ಮಾಡಿದ್ರು. ಅದ್ರ ಜೊತೆಗೆ ಇಲ್ಲಿ ನಮ್ಮ ಲೋಕಲ್ MLA Garudachar ಅವರು ಬಂದಿದ್ದರು. PC Mohan ಅವರು ಬರಬೇಕಿತ್ತು, ಬಂದಿರಲಿಲ್ಲ. ಸೊ ಎಲ್ಲರ ನೇತೃತ್ವದಲ್ಲಿ ಒಂದು ಆಫೀಸ್ ಮಾಡಿ and with its most modern way mobile app ಮಾಡಿದ್ದೀವಿ. ಕಂಪ್ಲೀಟ್ಲಿ ಆನ್ಲೈನ್ ರಿಜಿಸ್ಟ್ರೇಷನ್ಸ್ ಆಗ್ಬೋದು. ಸೊ ಹುಡುಗರುಗಳಿಗೆ ಅದು ಸ್ಪೆಷಲಿ ಇವತ್ತಿನ ಮಕ್ಕಳು ಎಲ್ಲ ಡಿಜಿಟಲ್ ವರ್ಲ್ಡಲ್ಲಿ ಇರೋರ್ಗಂತೂ ಕಷ್ಟನೇ ಆಗಬಾರ್ದು. ನೀಟಾಗಿ ರಿಜಿಸ್ಟ್ರೇಷನ್ ಆಗಬೇಕು. ಆಗಿ ಇದರಿಂದ ನಮ್ಮ ಸೊಸೈಟಿಗೆ ಎಲ್ಲ ರೀತಿಲಿ, ಯಾಕಂದರೆ ನಮಗೆ ಕಾರ್ಡಿಯಾಕ್ ಟೆಕ್ನಿಷಿಯನ್ಸ್ ಬೇಕು, OT technicians ಬೇಕು, ಅನಸ್ಥೀಸಿಯಾ ಟೆಕ್ನಿಷಿಯನ್ಸ್, ಆಪ್ಟೋಮೆಟ್ರಿಕ್ ಟೆಕ್ನಿಷಿಯನ್ಸ್, ಎಲ್ಲ ಥರನೂ ನಮಗೆ. ಅಂದರೆ ಬರೀ ಡಾಕ್ಟರ್ಸ್ ಸರ್ವೈವ್ ಆಗೋಕ್ಕಾಗಲ್ಲ. Delivery system has everybody in the force. So ಎಲ್ಲರಿಗೂ ಅವ್ರಿಗೆ ಡ್ಯೂ ರೆಕಗ್ನೈಸೇಷನ್ ಕೊಟ್ಟು ಅವ್ರಿಗೆ.